ಮೊದಲೆಲ್ಲ ಮಳೆ ಯಾವಾಗಪ್ಪ ಬರುತ್ತೆ ಅಂತ ಕಾಯ್ತಿದ್ದೋ. ಮಳೆ ಬಂದಿದ ತಕ್ಷಣ ರೀಲ್ಸು ಕೂಡ ಮಾಡ್ತಿದ್ದೋ. ಅದೇ ರೀತಿ ನಾನು ಮಾಡಿದ್ದೀನಿ.
ಅರೆರೆ ಸ್ಟಾರ್ಟು ರೈನಿಂಗು, ಮಳೆಯಲ್ಲಿ ಈಗ ಸಾಂಗು, ಸ್ಪೀಡು ಡ್ಯಾನ್ಸಿಂಗು, ಎದೆಯೊಳಗಡೆ ಜಂಪಿಂಗು.
ಅರರರೆ ಬಾಡಿ ಥ್ರಿಲ್ಲಿಂಗು.
ಅದೇ ಇವಾಗ ಈ ಮಳೆ ಯಾಕಾದರೂ ಬರುತ್ತೋ, ಆಟ ಆಡೋಕ್ಕೆ ಹೋಗ್ಬೇಕಾದ್ರೇ ಬರಬೇಕಾ, ಸೈಕಲ್ ತುಳಿಬೇಕಾದ್ರೇ ಬರಬೇಕಾ ಅನ್ನೋ ಫೀಲಿಂಗ್ ಆಗ್ಬಿಟ್ಟಿದೆ. ನೋಡಿ ನನ್ನ ಕತೆ ಹಿಂಗಾಗಿದೆ ಅಂತ. ಸೈಕಲ್ ತುಳಿಯೋಣ ಅಂತ ಬಂದರೆ ಈ ಮಳೆರಾಯ ಬಂದ. ಯಾರ್ದೋ ಮನೆ ಹತ್ರ ಗೇಟ್ ಹತ್ರ ನಿಂತ್ಕೊಂಡು ಕಾಯ್ತಿದ್ದೀನಿ. ನಮ್ಮ ಅಣ್ಣಂಗೆ ಫೋನ್ ಮಾಡಿ ಛತ್ರಿ ತಗೋಬಾ ಅಂತ ಹೇಳಿದ್ದೀನಿ. ಪ್ರೆಸೆಂಟ್ ನಂಗೆ ಯಾವ ಸಾಂಗ್ ನೆನಪಾಗ್ತಿದೆ ಅಂದರೆ,
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹುಡುಗರ ನೋವಿಗೆ.
ಉಶ್ ಅಪ್ಪ, ಫೈನಲಿ ನಮ್ಮಣ್ಣ ಛತ್ರಿ ತಂದ. ಇವಾಗ ಏನಿದ್ರು ಮನೆಗೆ ಹೋಗೋದು. ಮನೆಗೆ ಹೋಗಿಂದ ಮುಂಚೆ ಸೈಕಲ್ನ ಯಾರು ತೊಗೊಂಡೋಗ್ತಾರೆ? ಅಣ್ಣ ಸೈಕಲ್ ತೊಗೊಂಡೋದ, ಅಮ್ಮ ನನ್ನ ಎತ್ಕೊಂಡ್ರು, ನಾನು ಛತ್ರಿನ ಹಿಡ್ಕೊಂಡೆ. ಫೈನಲಿ ನಾವು ಮನೆಗೆ ಹೊರಟಿದ್ವಿ.